ಚಪ್ಪಾಳೆಯೊಂದಿಗೆ ಈಗ ಅವ್ರ ಧ್ವನಿ ಕೇಳೋಕೆ ನಮ್ಮ ಹುಡುಗರೆಲ್ಲ ಆತುರ ಕಾತುರದಿಂದ ಇದ್ದೀರಲ್ಲ, ಶುರು ಹಚ್ಚನ್ಬೇ. ಆ ಹಂಗಿದ್ರ ಬ್ಯಾಂಡು ಬಜಾ ಹಡಿಲಾಜ ಒಂದ್ಸಲ ಜೋರಾದ ಚಪ್ಪಾಳೆ.
ಎಲ್ರೂ ಆರಾಮದಿರ ಅಂತ ಅನ್ಕೊಂಡಿನಿ. ಊಟ ಮಾಡಿ ಬಂದಿರಿ? Thank you. ಎಲ್ಲರಿಗೂ ಮಹಾನವಮಿ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಆರಾಮಿದ್ದಲ್ಲೇ ಕಾರ್ಯಕ್ರಮಕ್ಕೆ ಬಂದಾರ ಅವ್ರು.
ಆಕ್ಚುಲಿ ಒಂದ್ ಮಾತು ಕೇಳದೆ, ಆಕ್ಚುಲಿ ಗೊತ್ತಿತ್ತು ಆರಾಮ್ ಅದಾರ ಅಂತ ಹೇಳಿ. ಒಂದು ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು ಎಲ್ರು. ಯಾಕ ಈ ಕಡೆ ಸಂಬಂಧ ಇಲ್ಲ? ಹಾ
ಕಾಡಲ್ಲಿರೋ ಹುಲಿ ನಂಬ್ತೀವಿ, ಆದ್ರೆ ಮೇಕಪ್ ಹಚ್ಚು ಹುಡುಗ್ಯಾರ ನೋಟ ನಂಬೋದಲ್ಲ.
ಹಾ ಹಲೋ ಹಲೋ, ನಾವು ಮೇಕಪ್ಪೇ ಮಾಡ್ಕೊಳ್ಳಲ್ಲ. ಹೆಣ್ಮಕ್ಳು ಯಾವತ್ತೂ ಮೇಕಪ್ ಮಾಡ್ಕೊಳ್ಳೋದೇ ಇಲ್ಲ.
ನೀ ಮೇಕಪ್ ಮಾಡ್ಕೊಲಿಲ್ಲ ಅಂದ್ರೆ ರೋಡಿಗೆ ಬರೋದಿಲ್ಲ.
ನಮ್ ಹೆಣ್ಮಕ್ಳು ಯಾವತ್ತಿದ್ರು ಮೇಕಪ್ ಮಾಡ್ಕೋತೀವಿ ನಾವು. ನಾ ನಿಮಗ್ ಕೇಳತ್ತಿಲ್ಲ.
ಅವ್ರು ಮೇಕಪ್ ಮಾಡೋದಿಲ್ಲ, ನಾ ಬರೀ ಸುಣ್ಣ ಬಣ್ಣ ಹಚ್ತಾರಟ್ಟ. ಅಣ್ಣ ನೀ ಶಾಂತವಾಗಿರ್ನಿ, ನೀರರ ಹಾಕಿಲ್ಲ ಒಪ್ಪ, ಏನು ಸುಕ್ಕನ ಹೊಡೆದ ಅನಸು.
ಅಯ್ಯ ಮಾವ, ನಾ ಬಂದಿನಂತ ಎನರ್ಜಿ ಜಾಸ್ತಿ ಆಗೈತಿ.
ಅವೇ ಒಟ್ಟ ಮಾವ ಅನ್ಬೇಡ. ನಮ್ಮದು ಗುಳೇದಗುಡ್ಡ ತಾಲೂಕಿನ ಮಂದಿ ಮಾವ ಅಂದ್ರೆ ಊರು ದಾಡ್ಸೋದಿಲ್ಲ ನಾವು.
ಇವರೆಲ್ಲ ನಮ್ಮ ಅಣ್ಣಂದ್ರು, ಮುದ್ದಿನ ಅಣ್ಣಂದ್ರು.
ಯಾರು ಹೇಳಿದಾರ ಅಣ್ಣ ತಮ್ಮ ಅಂದ್ರೆ ಕಿವಿನ ಕೇಳೋದಿಲ್ಲ ನಮ್ಮ.
ಏ ನಿನಗೇನ್ ತಿಳಿತು ಹೇಳು?
ಅಣ್ಣ ದಯವಿಟ್ಟು ಒಂದ್ ರಿಕ್ವೆಸ್ಟ್ ಮಾಡ್ಕೋತೀನಿ ನಿಮ್ಮ ಹತ್ರನ, ಆ ಕಡೆ ಈ ಕಡೆ ನೀವು ಕೆಳಕ್ ಕುಂತ್ರೆ ಹಿಂದೆ ಹೆಣ್ಮಕ್ಳಿಗೆ ಕುಂದ್ರಾಕ ಅನುಕೂಲ ಆಗತ್ತೆ.
ಹಾ, ಏನದು?
ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ ನಾನು ನಿಮಗೆ. ನೀವು ಮುಂದಿದ್ದಾರ ಕುಂತ್ರೆ ಹಿಂದಿದ್ದಾರ ತಾಯಂದ್ರಿ ಕಾಣತ್ತೆ. ದಯವಿಟ್ಟು ಅನುಗುಡ್ರಿ, ಬಹಳ ದೂರದಿಂದ ಕಾರ್ಯಕ್ರಮ ಕರೆಸಿರಿ, ಕೈ ಮುಗಿದು ಕೇಳ್ಕೊತೀನಿ ಕಮಿಟಿ ಪರವಾಗಿ. ಯಾಕಂದ್ರೆ ನಮ್ಮ ಗಡಿ ಕಾಯುವಂತ ವೀರ ಯೋಧರ ಒಂದು ನೇತೃತ್ವದೊಳಗ ನಮ್ಮ ಬಿ ಬಿ ಬ್ರದರ್ಸ್ ಬಸವಣ್ಣ ಬಸವಣ್ಣ ಇವರ ನೇತೃತ್ವದಲ್ಲಿ, ನಾ ಶಾರ್ಟ್ ಅಂಡ್ ಸ್ವೀಟ್ ಆಗಿ ಬಿ ಬಿ ಬ್ರದರ್ಸ್ ಹತ್ತೀನ್ರಿ ಅವರಿಗೆ. ಅವರ ನೇತೃತ್ವದೊಳಗೆ ಬಹಳ ಅದ್ದೂರಿಯಾದ ಕಾರ್ಯಕ್ರಮ ಆಯೋಜನೆ ಮಾಡ್ರ. ತಾವೆಲ್ಲರೂ ಕೂಡ ಸಹಕರಿಸ್ರಣ. ದಯವಿಟ್ಟು ಹುಲಿಗಳ ಮುಂದಿದ್ದಾರೆ ಒಂಚೂರು ಕೆಳಕ್ ಕೂತ್ರೆ ಬಹಳ ಅನುಕೂಲ. ಸ್ವಲ್ಪ ಕೆಳಕ್ ಕೊಡ್ರಿ, ನಾ ಜಾಗ ಐತೆ ಆರಾಮ್. ಎಲ್ಲಾ ರೈತರ ಮಕ್ಕಳ ಅದೇವಿ, ಏನ್ ಅರಿವು ಹೊಲಸಾಗ ಏನೈತಿ. ಓಕೆ ಕೇಳಿ, ಈಗ ಮತ್ತೊಂದು ಗೀತೆ ನಮ್ಮ ತಂಡದ ಖ್ಯಾತ ಗಾಯಕಿ ವಿಜಯಪುರದಿಂದ ಆಗಮಿಸಿರುವಂತಹ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಗಾಯಕಿ. ನಿನ್ನ ಹೆಸರೇನಾಯ್ತಲ್ಲ?
ಏ ನನ್ನ ಹೆಸರು ಅಂತ ಹೇಳ್ರಿ. ಏನೋ ಇವ್ ನೋಡಿ, ಸಣ್ಣ ಸಣ್ಣ ಹುಡುಗರಿಗೆ ಗೊತ್ತೈತಿ.
ಏನ ಹೆಸರ?
ಆ ನೋಡಲ್ಲಿ
ಏಳನೇ ತಕ್ಕ ಏಳನೇ ತಕ್ಕ ಏಳನೇ ಪಾಠ ಯಾವ್ದೈತಿ ಅದ ಗೊತ್ತಿಲ್ಲ ಅವನು.
ಮಾವ, ನನ್ನ ಹೆಸರೇನು?
ಏ ಅವಿ, ನೀವು ಸುಮ್ಮನೆ ನಮ್ಮ ಕಾಕನ ಸನಕ್ ಬರ್ಬೇಡ ನೀ. ಮೊದಲ ಕಟಗಿರಿ ಸ್ಟೇಷನ್ ಒಂದು ಹುಲಿ ಅದ ಸೌಂಡ್. ನಮ್ಮ ಲೋಕಲ್ ಏರಿಯಾ ಇದೆ. ಯಾರೋ ಗಂಡ್ಮಕ್ಳು ಹೊಡಿಬೇಡ್ರಿ, ಅವ್ರ ಮಂದಿ ಅದಾರ ಅವ್ರಿಗೆ. ನೀವು ಯಾಕೆ ಅಟ್ಟದ ಅನ್ಕೋತೀರಿ ಅಣ್ಣ? ನೀ ದಯವಿಟ್ಟು ಕೈ ಮುಗಿತಿ, ಎದೆ ಎದೆ ಬಡ್ಕೋಡು, ಒಳಗಿನ ಗ್ಲಾಸ್ ಹೊಡೆದಿರ್ತದ.
ಆ, ಅಲ್ಲ ನಾ ಹೇಳೋದು ಕೇಳ. ಹಾಕು ಹೋದ್ರ ತಂಗಿ ಸಿಗುತ್ತಾಳ, ಹೊಳ್ಳಿ ತಂದೆ ತಾಯಿಗೆ ಮಕ್ಕಳು ಸಿಗೋದಿಲ್ಲ.
ಏ ನಮ್ಮಂತ ಹುಡುಗಿಯರು ಪಡಿಬೇಕಂದ್ರೆ ಏಳೇಳು ಜನ್ಮ ಪುಣ್ಯ ಮಾಡಿರ್ಬೇಕು.
I can't believe this.
ಅದಕ್ಕ ನಮ್ಮ ಹುರುಪ್ ಹೆಚ್ಚಾಗಿ.
ಬರೇ ನಮ್ಮ ನಮ್ಮ ಬೂದ್ಯಾಳದ ಒಂದ್ ಎಕರೆ ಬದುವಿನ ಕಿಮ್ಮತ್ತಿಲ್, ನೀ ಎಟ್ಟ ಮಾತಾಡುತ್ತೋ.
ಆ ಮಾವ
ಅಣ್ಣ ನೀ ಕುಂದ್ರು ಅಣ್ಣ, ಪ್ಯಾಂಟ್ ಪೂರ ಕಡೆಗೆ ಬಂದದ್ದು.
ಒಂದ್ಸಲ ನಮ್ಮ ಲೇಡಿ ಟೈಗರ್ಸ್ ಒಂದ್ಸಲ ಜೋರಿಗೆ ಚಪ್ಪಾಳೆ ಕೊಡ್ಬೇಕು ನಮ್ಮ ಹೆಣ್ಮಕ್ಳು,
ಏನವ
ನಮ್ಮ ಹುಲಿಗಳು.
ಇಲ್ಯಾಕದಾವ?
ಮತ್ತೆ ಎಲ್ಲಿ ಇರ್ಬೇಕಾಗಿತ್ತು
ಯಾವ್ದಾರ ಕಾಡ್ನ್ಯಾಗ, ಜೂದಾಗ, ಜಂಗಲ್ನ್ಯಾಗ ಇರ್ಬೇಕು ಅವು.
ಮಾವ? ನೀನು
ಮಾವ ಅನಬಾಡ ಅವಿ.
ಕಾಕ,
ಹಾ, ಇನ್ನು ಹಂಗನ್
ಕಾಕ ನೀನು ನಮ್ ಚಿಗೋ ಹತ್ತಿದ್ದಿಲ್ಲ.
ಏನಂತ
ಆ ಅಂದ್ರ ನೀ ಹುಲಿ ಇದಿ, ಸಿಂಹ ಅದಿ, ರಾಣಿ ಇದಿ, ಬಂಗಾರ ಇದಿ ಅಂತ ಅಂತಿದ್ದಿಲ್ಲ ನೀನು?
ನೀ ಅವಂಗ ಯಾಕೆ ಬೆನ್ನತ್ತೆ?
ಅಂದಿಲ್ಲ ನೀ? ಗೊತ್ತಿಲ್ಲ?
ಹಾ ಹಾ,
ಆ ನನ್ ಮುಂದ್ ಸುಳ್ಳು ಹೇಳಾತೀನಿ.
ನಾವು ಸುಳ್ಳು ಹೇಳೋ ಮಂದಿ ಅಲ್ಲ, ನಾವು ಜೀವಕ್ಕೆ ಜೀವ ಅಲ್ಲಿ ಕರೆ ಹೇಳೋ ಮಂದಿ, ನಾಡಿನ ಮಂದಿ ಇದು.
ಆ ಮನೆ ಚಿಗೋರ್ ಹತ್ರ ಬಂದು ನೀನೇ ಬಂಗಾರ, ನೀನೇ ಸಿಂಗಾರ, ನೀನೇ ಎಲ್ಲ ನನಗೆಲ್ಲ ಜಗತ್ತು.
ಈಗ ಏ ಬಿಡ ಅವಿ, ಬರ್ಲಿ ಹುಲಿಗಳು ಒಂದ್ಸರಿ ಜೋರ ಚಪ್ಪಾಳೆ. ಇದು ಅಣ್ಣ ನೀ ಯಪ್ಪ ಏನ ಹಾಕನಪ್ಪ.
ಅಯ್ಯೋ ಅಯ್ಯೋ ಅಯ್ಯೋ, ಇವರು ಹುಲಿಗಳ ಯಾ ಹೆಂಗೆಲ್ಲ ಕಾಣತ್ತಾರ, ಒಂದೊಂದು ಮುಖಗಳು ಹೆಂಗ ನೋಡು.
ಹಾ ಅವಿ, ನಾಳೆ ಬೆಳಗ್ಗೆ ಭೇಟಿಯಾಗನಿ.
ಯಾಕ
ಒಬ್ಬೊಬ್ಬ ಒಂದೊಂದು ಬೂದಿ ಗಾಡಿ ಇಳ್ತಾರ, ಅಂತ ಹುಲಿಗಳು ಅದಾವ ಈ ಏರಿಯಾದಾಗ. ಬರೇ ಹತ್ತು ರೂಪಾಯಿ ಲಿಫ್ಟಿಗೆ ಹಚ್ಕೊಂಡ್ ರೋಡಿಗೆ ಬಂದ್ರ ಅಲ್ಲ ಜೀವನ.
ಹಲ್.
ದೇಡು ನೂರು ರೂಪಾಯಿದಾಗ ಬೂದಿ ಗಾಡಿ ಇಳುತ್ತಿದ್ವಿ ಒಂದ್ ಸಪೋನೆ ಟೈಮ್ನ್ಯಾಗ.
ನಾವ್ ಒಂದೊಂದು ಲಿಫ್ಟಿಗೆ ಎಷ್ಟು ಬೆಲೆ ಐತಿ ಗೊತ್ತೈತೇನು?
ಎಟ್ಟೈತಿ
ಐದೈದು ಸಾವಿರ ರೂಪಾಯಿ ಒಂದೊಂದು ಲಿಫ್ಟಿಗೆ ಮೇಂಟೈನ್ ಮಾಡ್ತೀವಿ ನಾವು ಹೆಣ್ಮಕ್ಳು.
ಅಣ್ಣ? ವಿಚಾರ ಮಾಡ್ರಿ, ನಮ್ಮ ಹುಡುಗರು ವಿಚಾರ ಮಾಡ್ರಿ ನೀವು.
ಯಾಕ?
ಐದೈದು ಸಾವಿರ ರೂಪಾಯಿ ಲಿಫ್ಟಿಗೆ ಕಸ್ತಾರಂದ್ರೆ ಎಟ್ಟು ತುಟಿ ಹದಗೆಟ್ಟ ಹೈದರಾಬಾದ್ ಆಗಿರ್ಬೇಕು ಅವು.
ಹಲೋ, ನಾವು ಹ- ತುಟಿ ಹಾಳಾಗ್ಲಿ ಅಂತ ಅಂದ್ಬಿಟ್ಟು.
ಬರೀ ಐದು ರೂಪಾಯಿದಾಗ ಇಡೀ ಕಾಶ್ಮೀರಕ್ಕೆ ಹೋಗಿ ಬರ್ತೀವಿ ನಾವು.
ಕಾಶ್ಮೀರ ಎಲ್ಲಿ ಯಾವುದು?
ಇಲ್ಲೇ ಪಾನ್ ಶಾಪ್ನಾಗ ಸಿಗುತ್ತೆ ಕನಕನದಲ್ಲೂ ಕೇಸರಿ.
ಅಯ್ಯೋ ಅಷ್ಟ ಅದಕ್ಕೆ ನಿಮ್ ಹಾಲುಗಳು ಒಂದೊಂದು ಚರಂಡಿ ಆಗಿರ್ತಾವು.
ನಿನ್ನ ಹಲ್ ನೋಡು, ಪಾಕಿನ ಕಲ್ಲಾಗ್ಯಾವ. ಅವ ನೋಡಿ ಅಟ್ಟು ಹುರುಪಿಗೆ ಅಣ್ಣ, ನಿನ್ನ ಬ್ರ್ಯಾಂಡ್ರ ಯಾವ್ದು ಅಣ್ಣ? ಚಾಯ್ಸ ಇನ್ನ ಮನೆಗೆ ಅದ್ಲ ಹಿಡ್ಸೈತ ಅದು.
ಅಯ್ಯ ಮಾವ, ನೀ ಚಾಯ್ಸ್ ಕುಡ್ದಿ ಇಲ್ಲ?
ನೀ ಯಾವಾಗ ನೋಡಿದಿ
ಅಲ್ಲ, ಜಾಸ್ತಿ ರೋಡ್ ಮ್ಯಾಗ ಅವೇ ಪಾಕೆಟ್ಗಳು ಬಿದ್ದಿರ್ತಾವ,
ಅವಿ? ನೀ ಬಸ್ನೇ ಬರೋಕಾರ ಮೈನ್ ಬರೇ ಚಾಯ್ಸಿನ ಪಾಕೆಟ್ ಆಟ ನೋಡ್ತೇನೆ ನೀ.
ಜಾಸ್ತಿ ಅವೇ ಬಿದ್ದಿರ್ತಾವು.
ಓಕೆ, thank you. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
ಹಾ
ಬಹಳ ಖುಷಿ ರೀ ಇವತ್ತ. ಆ, ಗುಳೇದಗುಡ್ಡ ತಾಲೂಕು ಈ ಒಂದು ಕಾರ್ಯಕ್ರಮಕ್ಕ ನಮ್ಮ ಹುಲಿ ಫೋನ್ ಮಾಡಿದಾಗ ಆಕ್ಚುಲಿ ಡೇಟ್ ಕೊಟ್ಟಿದ್ದಿಲ್ರಿ ನಾನು. ಈ ಭಾಗದ ಕಾರ್ಯಕ್ರಮ ಅಂದಾಗ ಬಹಳ ಖುಷಿಯಿಂದ ಕಾರ್ಯಕ್ರಮಕ್ಕೆ ಬಂದೀನಿ. ಯಾಕಂದ್ರೆ ಇವತ್ತು ನೀವು ಏನು ಜಾನಪದ ಗಾಯಕ ಮೈಲಾರಿ ನೋಡಕತ್ತೀರಿ, ಒಂದ್ ಟೈಮ್ನ್ಯಾಗ ಗುಳೇದಗುಡ್ಡ ಸ್ಟೇಷನ್ಯಾಗ ಎಲ್ಲಾ ಕೆಲಸ ಮಾಡಿ ಇಟ್ಟಂಗಿ ಬಟ್ಟೆಯಾಗ ಎಲ್ಲಾ ಮಾಡಿ ಓಡಿರ್ತಕ್ಕಂಥ ವ್ಯಕ್ತಿ.
ಸಾಧನೆ ಅನ್ನೋದು ಯಾರಪ್ಪನ ಮನೆ ಸೊತ್ತಲ್ರಿ ಅದು. ನೀವು ಸಾಧನೆ ಮಾಡ್ಬೋದು, ಸಾಧಿಸುವಂತ ಛಲ ನಮ್ಮಲ್ಲಿರ್ಬೇಕು. ಅದಕ್ಕ ನಮ್ಮ ಹುಡುಗರಿಗೆ ಹೇಳ್ತಿರ್ತೀನಿ ನಾ.
ಏನದು?
ಒಂದು ಹುಡುಗಿ ಹಿಂದ ಬೆನ್ನ ಹತ್ತದ ಒಂದು ಎಕರೆ ಹೊಲದಿಂದ ಬೆನ್ನ ಹತ್ತು ದೋಸ್ತ.
ಹಾ.
ಒಂದು ಹುಡುಗಿ ಹಿಂದ ಬೆನ್ನ ಹತ್ತದ ಒಂದು ಎಕರೆ ಹೊಲದಿಂದ ಬೆನ್ನ ಹತ್ತ, ಒಂದು ವರ್ಷದಾಗ ಹತ್ತು ಹುಡುಗಿಯಾರ ನಿನ್ನ ಹಿಂದ ಬೆನ್ನ ಹತ್ತಾರ.
ಹಾ.
ಮತ್ತ
ಹತ್ತಾರ ಹತ್ತಾರ ನಾವು ಡಾಕ್ಟ್ರು ಇಂಜಿನಿಯರ್ ಇಂತಿಂತವ್ರಿಗೆ ನಾವು ಬೀಳಂಗಿಲ್ಲ. ಇನ್ನ ನಿನ್ನ ನೀವ್ರಿಗೆ ಬೀಳ್ತೀವ ನಾವು?
ಹೊಟ್ಟಿಗೆ ಏನ್ ತಿಂತೀರಿ ನೀವು?
ಅನ್ನ ಸಾಂಬಾರ ರೊಟ್ಟಿ ಪಲ್ಯ.
ಅದನ್ನ ಯಾಕೆ ತಿಂತೀರಿ?
ಯಾಕ?
ನೌಕರದವನ್ ಲಗ್ನ ಹಾಕಿನಂದ್ರ ಬರೇ ಬಂಗಾರ ಬೆಳ್ಳಿ ತಿನ್ಬೇಕು ನೀವು.
ಏ ಅದಂಗ ನಾವ್ ರೊಕ್ಕ ಕೊಡ್ತೀವಿ.
ಒಂದ್ ಮಾತು ಹೇಳ್ತೀನಿ ಕೇಳಪ್ಪಿ, ರೈತರು ರೈತರ ಮಕ್ಕಳನ್ನ ಮದುವೆ ಆಗಾಕ ಒಲ್ಲೆ ಅಂದ್ರೆ ನೀವು ನಿಜವಾಗಿ ನೀವು ತಂದೆ ತಾಯಿ ಮಕ್ಕಳಾದ್ರ ರೈತ ಬೆಳೆದ ಅನ್ನ ತಿನ್ನಬಾರ್ದ ನೀವು.
ಹಾ. ಏ ಏ, ಏ, ಮಾವ, ಏನ್ ರೊಕ್ಕ ಕೊಡಂಗಿಲ್ಲ ಏನು?
ಅವೇ ದಯವಿಟ್ಟು ಕೈ ಮುಗಿತೀನಿ, ಅವನ ಸನ್ಯಾಕ ಹೋಗ್ಬೇಡ. ನನಗ ಎದೆ ಡವ ಡವ ಅನ್ನಕತೈತಿ, ಎಲ್ಲಿ ಅದ ಕಳತೈತಿ ಅತ್ತ.
ಯಾಕ? ಅಯ್ಯೋ ಮಾವ, ಅದೊಂದೇ ಹಾಕೊಂಡಿ.
ಅಣ್ಣ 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 ಅಣ್ಣ, ಏ ಅಣ್ಣ ನೀ ಬಿಡು ಅಣ್ಣ. ಇವ್ರಿಬ್ರು ಕೂಡಿ ಏನ ಗದ್ಲ ಇಡಿಸಪ್ಪ.
Thank you, thank you so much.
Okay, ತುಂಬಾ ಆ, ಸೊಗಸಾಗಿ ಈ ಗೀತೆನ ಹಾಡಿ ತಮ್ಮೆಲ್ಲರ.